ನಮ್ಮ ಹಟ್ಟಿಯ ಪೊಲೀಸ್ ಠಾಣೆಯ ಆವರಣದಲ್ಲಿ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಅಂಗವಾಗಿ ಶಾಂತಿ ಸಭೆಯನ್ನು ಕರೆಯಲಾಗಿದೆ. ಇಂದಿನ ಶಾಂತಿಯ ಸಭೆಗೆ ಆಗಮಿಸಿದಂಥ ನಮ್ಮ ಅಡಿಷನಲ್ SP ಸಾಹೇಬ್ರೆ ಹಾಗೂ DYSP ಸಾಹೇಬ್ರೆ ಹಾಗೂ ತಹಸೀಲ್ದಾರ್ ಮೇಡಮ್, ಗಣಿಯ ಅಧಿಕಾರಿಗಳೇ ಹಾಗೂ ನಮ್ಮ ಪಟ್ಟಣ ಪಂಚಾಯಿತಿಯ ಅಧಿಕಾರಿಗಳೇ ಹಾಗೂ KEB, ಆನಂತರ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಇನ್ನು ಅನೇಕ ಇಲಾಖೆಯ ಅಧಿಕಾರಿಗಳು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮೊದಲದಾಗಿ ಅವರೆಲ್ಲರನ್ನು ಸ್ವಾಗತಿಸುತ್ತಾ, ಅದರ ಜೊತೆಗೆ ನಮ್ಮ ಗುರುಗುಂಟ ಹೋಬಳಿಯ ಎಲ್ಲ ಗ್ರಾಮಗಳಿಂದ ಬಂದಂಥ ಎಲ್ಲ ಸಂಘದ ಪದಾಧಿಕಾರಿಗಳೇ ಹಾಗೂ ನನ್ನ ಹಟ್ಟಿಪಟ್ಟಣದ ಎಲ್ಲ ಮುಖಂಡರೇ ಹಾಗೂ ಹಿರಿಯರೇ, ಇಂದು ಪ್ರತಿ ವರ್ಷ ಕರೆದಂತೆ ಈ ವರ್ಷವೂ ಸಹ ಗಣೇಶ ಚತುರ್ಥಿಯ ಅಂಗವಾಗಿ ಹಾಗೂ ಈದ್ ಮಿಲಾದ್ ಅಂಗವಾಗಿ ಶಾಂತಿ ಸಭೆ ಕರೆಯಲಾಗಿದೆ. ಈ ಶಾಂತಿ ಸಭೆಯ ಉದ್ದೇಶ ಇಡೀ ನಮ್ಮ ಸಮಾಜದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯಲಾರದ ಹಾಗೆ ಸುಲಭವಾಗಿ ಶಾಂತಿಯಿಂದ ಇವತ್ತು ಪೊಲೀಸ್ ಇಲಾಖೆ ಈ ಶಾಂತಿ ಸಭೆಯನ್ನು ಕರೆಯುವಂಥ ಒಂದು ಪದ್ಧತಿ. ಈಗ ತಾನೇ ನನ್ನ ಮಿತ್ರರಾದ ಗೌಡರು ಈಗ ಮಾತಾಡಿದರು. ಈ 5ನೇ ತಾರೀಕಿನಂದು ಈದ್ ಮಿಲಾದ್ ಇದೆ, 27ರಂದು ಗಣೇಶ ಚತುರ್ಥಿ ಪ್ರಾರಂಭ ಇದೆ. ಇವೆರಡು ಹಬ್ಬಗಳು ಒಟ್ಟೊಟ್ಟಿಗೆ ಬರೋದರಿಂದ ನಾವೆಲ್ಲರೂ ಶಾಂತಿಯಿಂದ ಈ ಹಬ್ಬಗಳನ್ನು ಆಚರಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಅದು ನಮ್ಮೆಲ್ಲರ ಸಂಸ್ಕೃತಿ, ನಮ್ಮೆಲ್ಲರ ಕಲ್ಚರ್. ಯಾಕಂದರೆ ನಮ್ಮ ಭಾರತದ ಸಂಸ್ಕೃತಿ ನಮ್ಮನ್ನು ಕಲಿಸಿಕೊಡ್ತದೆ ನಾವು ಯಾವ ರೀತಿಯಾಗಿ ಈ ಭಾರತದಲ್ಲಿ ಬದುಕಬೇಕು ಅಂತೇಳಿ. ಯಾಕಂದರೆ 140 ಕೋಟಿ ಜನಸಂಖ್ಯೆ ಇರುವಂಥ ಈ ದೊಡ್ಡ ರಾಷ್ಟ್ರದಲ್ಲಿ ನಾವು ಸುಮಾರು 30-31 ರಾಜ್ಯಗಳಿದ್ದು, ಈ ರಾಜ್ಯಗಳಲ್ಲಿ ನಾವೆಲ್ಲರೂ ಒಂದಾಗಿ ಯಾವ ರೀತಿಯಾಗಿ ಬದುಕ್ತಾ ಇದ್ದೀವಿ, ಇದು ಇಡೀ ಜಗತ್ತಿಗೆ ಒಂದು ಮಾದರಿಯಾಗಿದೆ. ಭಾರತ ಒಂದು ಮಾಡೆಲ್ ಆಗಿದೆ ಜಗತ್ತಿಗೆ. ಯಾಕೆಂದರೆ ಇಲ್ಲಿ ಅನೇಕ ಸಮಾಜದ ಜನ, ಅನೇಕ ಜಾತಿಯ ಜನ ಇವತ್ತು ನಾವು ಬದುಕ್ತಾ ಇದ್ದೀವಿ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ರು, ಜೈನರು, ಬೌದ್ಧರು, ಪಾರ್ಸಿಗಳು, ಇನ್ನೂ ಅನೇಕ ಸಮಾಜ ಜನ ಇವತ್ತು ಬದುಕ್ತಾ ಇದ್ದೀವಿ, ಶಾಂತಿಯಿಂದ ಬದುಕ್ತಾ ಇದ್ದೀವಿ.
ಹಾಗಾಗಿ ಈ ಗಣೇಶ ಚತುರ್ಥಿ ಹಬ್ಬ ಇದು ಬಹಳ ದೊಡ್ಡ ಹಬ್ಬ. ಇದನ್ನು ನಾವು ಎಲ್ಲರೂ ಶಾಂತಿಯಿಂದ, ಸೌಹಾರ್ದತೆಯಿಂದ ಈ ಹಬ್ಬವನ್ನು ಆಚರಣೆ ಮಾಡೋಣ. ಇಲ್ಲಿವರೆಗೆ ಯಾಕಂದರೆ ಸ್ಪೆಷಲಿ ನಮ್ಮ ಹಟ್ಟಿ ಹೇಳಬೇಕಾದ್ರೆ ಇದು ಮೊದಲಿಂದ ನಾವು ಹೇಳ್ತಾ ಇದ್ದೀವಿ, ಹಟ್ಟಿ ಒಂದು ಛೋಟಾ ಬಾಂಬೆ. ಯಾಕಂದರೆ ಇಲ್ಲಿ ಎಲ್ಲ ಭಾಷೆಯನ್ನು ಮಾತಾಡುವಂಥ ಜನ ನಮ್ಮಲ್ಲಿದ್ದಾರೆ. ಇಲ್ಲಿ ತೆಲುಗು, ತಮಿಳ್, ಮಲಯಾಳಂ, ಇನ್ನು ಅನೇಕ ಲ್ಯಾಂಗ್ವೇಜ್ಗಳು ಮಾತಾಡ್ತಾರೆ. ಹಾಗಾಗಿ ಇಲ್ಲಿ ನಮ್ಮಲ್ಲಿ ಸೌಹಾರ್ದತೆ ಬಹಳಷ್ಟು ಹೆಚ್ಚಿದೆ. ಇಲ್ಲಿ ನಮ್ಮಲ್ಲಿ ಯಾವುದೂ ಭೇದ ಭಾವ ಇಲ್ಲ. ಹಾಗಾಗಿ ನಾವು ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದನ್ನು ನಾವೆಲ್ಲರೂ ಶಾಂತಿಯಿಂದ ಆಚರಿಸೋಣ. ಅದರ ಜೊತೆಗೆ ಈ ಗಣೇಶ ಚತುರ್ಥಿ ಹಬ್ಬದ ಬಗ್ಗೆ ಒಂದೆರಡು ನಿಮಿಷವನ್ನು ಮಾತಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಗಣೇಶ ಚತುರ್ಥಿ ಎಲ್ಲಿಂದ ಭಾರತದಲ್ಲಿ ಪ್ರಾರಂಭವಾಯಿತು? ಮೊದಲನೇದಾಗಿ ಈ ಗಣೇಶ ಚತುರ್ಥಿಯ ಒಂದು ವಿಶೇಷ ಸುದ್ದಿ ಹೇಳಬೇಕಾದ್ರೆ, ಮಹಾರಾಷ್ಟ್ರ ಸರ್ಕಾರ ಇದನ್ನು ರಾಷ್ಟ್ರೀಯ ಹಬ್ಬವನ್ನಾಗಿ ಮೊನ್ನೆ ಘೋಷಣೆ ಮಾಡಿದೆ. ಇದು ಒಂದು ಸಂತೋಷದ ವಿಷಯ. ಅದರ ಜೊತೆಗೆ ಈ ಗಣೇಶ ಚತುರ್ಥಿಯನ್ನು ನಾವು ಆಚರಣೆ ಮಾಡ್ತಾ ಇರೋದು ಭಾರತದಲ್ಲಿ, ಇದರ ಹಿನ್ನೆಲೆ ಬಹಳಷ್ಟಿದೆ. ಮೊದಲನೇದಾಗಿ ಮಹಾರಾಷ್ಟ್ರದಲ್ಲಿ ಗಣೇಶ ಚತುರ್ಥಿ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡುವಂಥ ಪದ್ಧತಿ ಭಾರತದಲ್ಲಿ ಪ್ರಾರಂಭವಾಯಿತು. ಅದು ಪುಣೆಯಿಂದ. ಬಾಲ್ ಗಂಗಾಧರ್ ತಿಲಕ್ ಅವರು ಈ ಗಣೇಶನ ಹಬ್ಬವನ್ನು ಆಚರಣೆ ಮಾಡುವಂಥ ಪ್ರಾರಂಭಿಸಿದ್ದು ಅವರು ಭಾರತದಲ್ಲಿ. ಯಾಕೆ ಗಣೇಶ ಚತುರ್ಥಿ ಹಬ್ಬವನ್ನು ಇಡೀ ಎಲ್ಲ ಓಣಿ ಓಣಿಗಳಲ್ಲಿ ಕೂಡ್ಸಕ್ಕೆ ಅವರು ಯೋಚನೆ ಮಾಡಿದ್ರು ಅಂತ ಹೇಳಿದರೆ, ಭಾರತ ಇನ್ನೂ ಅವಾಗ ಸ್ವತಂತ್ರವಾಗಿರಲಿಲ್ಲ. ಪ್ರತಿಯೊಬ್ಬ ಪ್ರಜೆಗಳಿಗೆ ಬಹಳ ಸ್ವತಂತ್ರವಾಗಿ ಮಾತಾಡಲಿಕ್ಕೆ ಅವಕಾಶ ಇರಲಿಲ್ಲ. ಹೆಚ್ಚಿನ ಜನ ಸೇರುವಂಥ ಅವಕಾಶ ಭಾರತದಲ್ಲಿ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಬಾಲ್ ಗಂಗಾಧರ್ ತಿಲಕ್ ಅವರು, ಯಾಕಂದರೆ ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷರು ಯಾವುದಕ್ಕೆ ಹೆದರ್ತಿರಲಿಲ್ಲ, ಅವರು ಈ ಸಮಾಜ ಮತ್ತು ಧರ್ಮ ಅಂತ ವಿಷಯ ಬಂದಾಗ ಬ್ರಿಟಿಷರು ಬಹಳ ಎಚ್ಚರವಾಗಿರ್ತಾ ಇದ್ರು. ಅದನ್ನು ಉಪಯೋಗ ಮಾಡಿಕೊಂಡು ಬಾಲ್ ಗಂಗಾಧರ್ ತಿಲಕ್ ಅವರು ಗಣೇಶ ಚತುರ್ಥಿ ಇದು ನಮ್ಮ ಸಂಸ್ಕೃತಿ, ಇದು ನಮ್ಮ ಪದ್ಧತಿ, ನಾವು ಎಲ್ಲ ಕಡೆಗೆ ಈ ರೀತಿ ಗಣೇಶನ್ನು ಪ್ರತಿಷ್ಠಾಪನೆ ಮಾಡಿ ಇದರ ಮುಖಾಂತರ ಹೋರಾಟದ ಕಿಚ್ಚನ್ನು ಪ್ರಾರಂಭ ಮಾಡಬೇಕು, ಜನರಲ್ಲಿ ಅವೇರ್ನೆಸ್ ತರಬೇಕು, ಜನರಲ್ಲಿ ಎಚ್ಚರಿಸಬೇಕು ಅಂತೇಳಿ ಈ ಉದ್ದೇಶದಿಂದ ಗಣೇಶ ಚತುರ್ಥಿಯನ್ನು ಭಾರತದಲ್ಲಿ ಪ್ರಾರಂಭ ಮಾಡಿದರು. ಅದು ಓಣಿ ಓಣಿಯಲ್ಲಿ ಹಳ್ಳಿಯಲ್ಲಿ ಕೂಡಿಸಿ ಇವತ್ತು ಅದರ ಮುಖಾಂತರ ಎಲ್ಲ ಭಾರತದ ಪ್ರಜೆಗಳಿಗೆ ನಾವು ಸ್ವತಂತ್ರವನ್ನು ಯಾವ ರೀತಿ ಪಡ್ಕೋಬೇಕೆಂಬ ಅಂತೇಳಿ ಅದರ ಮುಖಾಂತರ ಮಾಹಿತಿ ಕೊಟ್ಟರು. ಹಾಗಾಗಿ ಅಂದಿನಿಂದ ಇಂದಿನವರೆಗೆ ಭಾರತದಲ್ಲಿ ಈ ಗಣೇಶ ಚತುರ್ಥಿಯನ್ನು ಬಹಳ ವಿಜೃಂಭಣೆಯಿಂದ ನಾವೆಲ್ಲರೂ ಆಚರಣೆ ಮಾಡ್ತೇವೆ. ಇದು ಬಹಳ ಸಂತೋಷದ ವಿಷಯ. ಅದರ ಜೊತೆಗೆ ಈ ಗಣೇಶ ಚತುರ್ಥಿಯ ನಾವೇನು ಕೂಡಿಸ್ತೀವಿ, ಅಲ್ಲಿ ಎಲ್ಲ ಅಹಿತ ಘಟನೆಗಳು ನಡೆಯೋದ ಹಾಗೆ ನಾವೆಲ್ಲರೂ ಜವಾಬ್ದಾರರು. ಇವತ್ತು ಶಾಂತಿ ಸಭೆ ಕರೆದಂಥ ಉದ್ದೇಶ ಅದೇ. ಇಡೀ ಗುರುಗುಂಟ ಹೋಬಳಿಯ ಎಲ್ಲ ಅಧಿಕಾರಿಗಳಿಗೂ ಮತ್ತು ಇಡೀ ಸಮಸ್ತ ಎಲ್ಲ ಸಂಘಟನೆಗಳಿಗೂ ಎಲ್ಲ ಹಿರಿಯರಿಗೂ ಕರೆದಂಥ ಉದ್ದೇಶ ಇದ್ದಾನೆ. ಇವಾಗ ಗಣೇಶ ಚತುರ್ಥಿಯಲ್ಲಿ ಯಾವುದೇ ನಮ್ಮ ಊರಿನಲ್ಲಾಗಲಿ, ಹಳ್ಳಿಯಲ್ಲಾಗಲಿ, ವಾರ್ಡ್ನಲ್ಲಾಗಲಿ ಯಾವುದೇ ಅಹಿತಕರ ಘಟನೆ ನಡಿಬಾರ್ದು ಅಂತೇಳಿ ಕರೆದಂಥ ಉದ್ದೇಶ. ಹಾಗಾಗಿ ನಾವು ಇವತ್ತು ಈ ಸಭೆಯ ಮುಖಾಂತರ ನಾವು ಹೇಳಬೇಕು, ಈ ಎಲ್ಲ ಇಲಾಖೆಗೆ ನಾವು ಈ ಹಬ್ಬವನ್ನು ಬಹಳ ಶಾಂತಿಯಿಂದ, ಬಹಳ ಸೌಹಾರ್ದತೆಯಿಂದ, ವಿಜೃಂಭಣೆಯಿಂದ, ಯಾವುದೇ ಭೇದ ಭಾವ ಇಲ್ಲದೆ ನಾವೆಲ್ಲ ಒಂದು, ನಾವೆಲ್ಲ ಭಾರತೀಯರು, ನಾವೆಲ್ಲ ಭಾರತ ಮಾತೆಯ ಮಕ್ಕಳು, ನಮ್ಮಲ್ಲಿ ಯಾವುದು ಭೇದ ಇಲ್ಲ ಎಂಬ ತೋರಿಸಿಕೊಡುತ್ತಾ ಅದರ ಜೊತೆಗೆ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡೋಣ, ಯಾವುದೇ ಭೇದವಿಲ್ಲದ ಅಂತ ಹೇಳುತ್ತಾ ಇವತ್ತು ನಾನು ಅಡಿಷನಲ್ SP ಸಾಹೇಬರಿಗೆ ಮತ್ತು DS sir ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಹಟ್ಟಿಗೆ ಗ್ರಾಮ ಮತ್ತು ಕ್ಯಾಂಪ್ನಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಲಾರ್ದ ಹಾಗೆ ನಾವು ಹಬ್ಬವನ್ನು ನಡೆಸಿಕೊಡ್ತೀವಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಈ ನಾಲ್ಕು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.